ಅಲ್ಲ, ಇವಮ್ಮ ಏನು ಇವಳು ಒಬ್ಳೆ ಕೆಲಸ ಮಾಡಂಗ ಆಡ್ತಾವಳೆ, ನಾವೇನು ಮಾಡ್ತಾನೆ ಇಲ್ಲ, ಕೂತ್ಕೊಂಡಿನಿ ನಂಗೆ. ನಮ್ಗೆ ಯಾಕೆ ಕರ್ಮವ ಇದು? ಮನೆಯೆಲ್ಲ ತೊಳ್ದು ಎಲ್ಲ ಮಾಡಿದ್ರು ಇಲ್ಲಿ ಹೊರಗಡೆ ಕೂತ್ಕೊಂಡು ಬರೀ ಪಾತ್ರೆ ಬೆಳ್ಕಕ್ಕೆ ಹಿಂಗೆ ಆಡ್ತಾವಳಲ್ಲ. ಲೇ ಭಾಗ್ಯ, ನೀರ್ ತಕಬ ನೀರ. ಕೂತಿತ್ತಾಗ ಎಲ್ಲಾನು ಅದ ಮಾಡ್ಕೊಡ್ಬೇಕು. ಹಂಗಾದ್ರೆ ಬೆಳ್ಕಕ್ಕಾಯ್ಕಿಲ್ವಾ? ನಾನು ಬೆಳಗುವೆ, ಒಳಗಡೆ ಮಾಡ್ಕೊಂಡಿದ್ದೆ ಇವರು. ಹಂಗೆ ಒಸಿ ಲೊಟ್ಕರಿತಾಳೆ ಲೊಟ್ಕರಿತಾಳೆ ಬೆಳಗ್ಗೆ ಎಲ್ಲ ಕೇಳಿ ಕೇಳಿ ಇವಮ್ಮನ ಬಾಯಿಗೆ ಕೈ ಇಡ್ತಾರೆ ಯಾರೋ. ಅಯ್ಯೋ ಅಕ್ಕ, ಇಷ್ಟೇ ಅಲ್ವೇನು ಪಾತ್ರೆ? ತಡಿ, ನೀರು ತಂದ್ಬಿಡ್ತಾಳೆ, ತೊಳ್ದಾಕ್ಬಿಡದ. ಅಲ್ಲಕಂದ್ಲೆ ನೀರು ತಕ ಬಂದ್ರೆ ಬರೀ ಕೈ ಆಡ್ಸ್ಕೊ ಬಂದಿದೆಯಲ್ಲ. ನೀರೇ ಇಲ್ಲ ಕಣತೆ ಮನೇಲಿ, ಒಂದು ತೊಟ್ಟು ನೀರಿಲ್ಲ. ಅಲ್ಲಕನ್ ಮಗ, ಈಗ ಹೆಂಗ್ ಮಾಡೋದು ಮತ್ತೆ? ಪಾತ್ರೆ ಬೆಳಗ್ಬಿಟ್ಟಿವಲ್ಲ. ಒಂದ್ ಸರಿಯಾಗಿ ನೀರೇ ಬಿಡಕ್ಕಿಲ್ಲ ಕಣತೆ, ಜಾಸ್ತಿ ನೀರು ಸಿಗ್ಲಿಲ್ಲ. ನೆನ್ನೆ ಮನೆಗಿನ ಎಲ್ಲ ತೊಳೆದ್ಮೇಲತೆ ನೀರು ಖಾಲಿ ಆಗವೆ. ಅಲ್ಲ ಕಣೆ ನಿಂಗೆ, ಮತ್ತೆ ಕೆರೆಗಾರ ತಕೋಗಿದ್ರಾಗಿತ್ತಿಲ್ವ ಪಾತ್ರೆ ಮತ್ತೆ? ಥೂ, ಆಳ್ ಮನೆ ನನ್ನ ಮಗ ನೀರು ಬಿಡ್ತಾನೆ ಅನ್ಕಂಡೆ ಕನಕೋ, ನೀರು ಬಿಡ್ತಾನೆ ಅನ್ಕಂಡೆ. ಬಿಡ್ಬೇಕಲ್ವಕ್ಕ, ನಮ್ಮೂರ್ಗೆ ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾನೆ ನೋಡು, ಇಷ್ಟೊತ್ತಾರು ಬಿಟ್ಟಿಲ್ಲ ಇವತ್ತು. ಹೋಗಕ್ಕ, ಏ ನಮ್ಮೂರು ಜನ ಸರಿ ಇಲ್ಲ ಕಣ್, ಸುಮ್ಮನಿರು. ಇವ್ನು ತಗ್ಸಾಕ್ಬೇಕು ಅಂತ ಎಲ್ಲ ಮಾತಾಡ್ಕೊಂಡು ಒಂದು ದಿನ ಕೊಡಬೇಕು. ಏ ನಮ್ಮ ಮನೆ ತವಂಗೆಲ್ಲ ಕಣವ, ನಮ್ಮ ಲೈನಿಗೆ ಕರೆಕ್ಟಾಗಿ ನೀರು ಬಿಡ್ತಾನಪ್ಪ. ಓ ಅಕ್ಕ, ಮೊದಲು ಇವನ್ನ ತಗ್ಸಾಕ್ಬಿಡ್ಬೇಕು ಕನಕ. ಜಂಬ ಜಂಬ ಬಂದು ಕೂತದೆ ಕನಕ ಇವನಿಗೆ, ಒಸಿ ಒಂದು ಜಂಬ ಅಲ್ಲ. ಅಯ್ಯೋ ರಾಮ, ಈಗ ಏನು ಮಾಡೋದಕ್ಕ? ತಡಿ, ಅವ್ರ ಮನೆ ತಕ ಹೋಗಿ ಕೇಳ್ಕೊಬತ್ತೀನಿ ನೀರು ಬಿಡಪ್ಪ ಅಂತ. ಇವನೇ ಮಗ ಹೋಗ್ಬಿಟ್ಟು ಮನೆ ತಗ ಕೇಳ್ಕೊಬೇಕು, ಒಂಚೂರು ನೀರು ಬಿಡ್ಸ್ಕೊಳ್ಳೋದ. ಸರಿ ಕಣ್ಣೆ, ತಡಿ, ಹೋಗಿ ಅವ್ರ ಮನೆ ತಕ ಹೋಗ್ಬಿಟ್ಟು ಬರ್ತೀನಿ. ಅಲ್ಲ ಕಣತೆ, ನಾನು ಅತ್ತೆಗೆ ನೆನ್ನೆ ಹೇಳ್ದೆ, ನೀರಿಲ್ಲ ಕಣತೆ ಕೆರೆಗೆ ಹೋಗದ ಅಂದ್ರೆ ನನ್ನ ಮಾತು ಕೇಳಾರ ನಿಮ್ಮ ತಂಗಿ? ಬುಡ್ ಮಗ, ಅವಳ ಹಂಗೆ ಅಲ್ವಾ? ಅಯ್ಯೋ ಅತ್ತೆ, ಏನು ಮಾಡಿದ್ರು ಇದು ಮಾಡಕ್ಕಿಲ್ಲ ಕಣತೆ, ಏನು ಕೆಲಸ ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ, ನಿಧಾನ ನಿಧಾನ ಅಂತ ಬರೀ ಬೈಯದೆ ಕಣತೆ. ಅಯ್ಯೋ ಮಗ, ನಾನು ಹೇಳ್ತೀನಿ ಕಣವ, ನಾನು ಹೇಳ್ತೀನಿ ಬೇಕಾದಷ್ಟ, ಸುಮ್ಮನಿನ್ನೆ ನಿಂಗಿ ಸುಮ್ಮನಿನ್ನೆ ನಿಂಗಿ ಅಂತ. ಅಯ್ಯೋ ರಾಮ, ಅದಕ್ಕೆ ಇವಳುವೆ ನಮ್ಮ ಹಿರಿಯಕ್ಕ ಒನ್ನಕನು ಎಲ್ಲಿ ಮಾತಾಡ್ತಾರೆ, ಎಲ್ಲಿ ಮಾತಾಡ್ತಾರೆ ನೀನು ಹೇಳು? ಇಬ್ರಿಗೂ ಐಕೆ ಇಲ್ಲ ಕಣ್ಮಗೋ, ಐಕೆ ಇಲ್ಲ. ಹಬ್ಬ ಕರ ಕರಿ ಅಂತ ಹೇಳ್ಬೇಕು, ಕರ್ದೋಳ ಬಿಟ್ಟೋಳ ಅದು ಗೊತ್ತಿಲ್ಲ ಕಣವ. ಒನ್ನತೆ ಅಲ್ವತ್ತೆ, ಕರೆಸ್ಬೇಕು ಕಣತೆ. ಹೇಳಿ ನಿಮ್ಮ ತಂಗಿಗೆ ಫೋನ್ ಮಾಡು ಅಂತ ಬರಲಿ ಮಗ, ಬರ್ಲಿ ಹೇಳ್ತೀನಿ. ಏ ಬಂದು ಕುಣಿತಾರೆ, ತಡೀರಿ, ಒಳಗಡೆ ಎಲ್ಲ ನೀವು ಒಂಚೂರು ಕೆಲಸ ಮುಗಿಸ್ಬಿಡ್ತೀನಿ. ಹ್ಞೂ ಹೋಗ್ ಮಗ, ಹೋಗು ಮಡಗು, ನೀರು ಬಿಡಿಸ್ತಾಳಿ ನೀನು.